ನನ್ನ ತಾಯಂದ್ರಿಗೆ ಮಾತು ಕೊಟ್ಟಂಗೆ ಶಕ್ತಿ ಯೋಜನೆ ಎರಡೇ ತಿಂಗಳದೊಳಗ ಗ್ಯಾರಂಟಿಯನ್ನ ಬಸ್ ಅನ್ನ ಫ್ರೀ ಮಾಡುವಂತ ಕೆಲಸವನ್ನ ಮಾಡಿದೀವಿ. ಅದನ್ನ ಬಸ್ ಫ್ರೀ ಅಲ್ಲ, ನನ್ನ ತಾಯಂದ್ರಿಗೆ ಬಸ್ ಅನ್ನ ಅವ್ರ ಕೈಯಾಗ ಕೊಟ್ಟು ಬಿಟ್ಟಿವಿ. ಇಡೀ ಬಸ್ ನನ್ನ ತಾಯಂದ್ರು ಎಲ್ಲಾ ದೇವಸ್ಥಾನಕ್ಕೆ ಹೋಗಿ ಬಂದ್ರು, ತವ್ರ ಮನೆಗೆ ಹೋಗಿ ಬಂದ್ರು, ಅಣ್ಣಂದ್ರಿ ಮನೆಗೆ ಹೋಗಿ ಬಂದ್ರು, ಕೊಪ್ಪಳ ಗವಿಸಿದ್ದರ ಮಠಕ್ಕೆ ಹೋಗಿ ಬಂದ್ರು. ಆ ಬಸ್ಸಿಗೆ ಡ್ರೈವರ್ ಮಾತ್ರ ನಾವಾದ್ವಿ.
ಈ ಬಾರಿ ರಾಜಣ್ಣ ಕೊಪ್ಪಳ ಲೋಕಸಭೆಯಿಂದ ಕನ್ನಡಿಗರ ಧ್ವನಿಯಾಗಿ.
ವಿಜಯ ಭವ, ವಿಜಯ ಭವ.